ನಾನು ಜಿಲ್ಲಾ ಮಂತ್ರಿಗಳಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಮೊನ್ನೆ ತಾನೇ ಬೆಳಗಾಂನಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯನ್ನ ಪೂಜಿಸ್ತಕ್ಕಂಥ, ಆರಾಧಿಸ್ತಕ್ಕಂಥ ಕೆಲಸವನ್ನ ಇಡೀ ನಿಮ್ಮ ಕಾಂಗ್ರೆಸ್ ಪಕ್ಷ ಮಾಡ್ಕೊ ಬಂದಿದೆ. ಅಂದ್ರೆ ಅದರ್ಥ ವಿರೋಧಿಗಳನ್ನ ಅಧಿಕಾರಿಗಳ ಮುಖಾಂತರ ನಮ್ಮನ್ನು ನಡೀತದೆ ಅಂತೇಳಿ ದಮನ ಮಾಡ್ತಕ್ಕಂಥದ್ದಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ಲಿಕ್ಕೆ ನಾನು ಬಯಸ್ತೇನೆ. ಕಾರಣ ಆದ್ರೂ ಇಷ್ಟೇ ಅಲ್ಲ, ಯುದ್ಧ ಪ್ರಾರಂಭ ಆದ್ಮೇಲೆ ಯುದ್ಧ ಪ್ರಾರಂಭ ಆಗೋಗಿದೆ. ಈಗ ಮಂಡ್ಯ ಜಿಲ್ಲೆಯಲ್ಲಿ ಸಹಕಾರಿ ಕ್ಷೇತ್ರದ ಚುನಾವಣೆಗಳು ಪ್ರಾರಂಭ ಆಗಿದೆ. ನಮಗೆ ನಿಮಗೆ ನಡೀತಾ ಇರ್ತಕ್ಕಂಥದ್ದು ಒಂದು ರೀತಿ ಯುದ್ಧ. ಈ ಯುದ್ಧದಲ್ಲಿ ಯಾವ ರೀತಿ ಕಾಲೆಳಿಬೋದು, ಒಳಗಿಂದೊಳಗೆ ಮಣಿಸ್ಬೋದು ಅಂತಕ್ಕಂಥದ್ದು ಮಾಡ್ತಕ್ಕಂಥದ್ದು ಗಂಡಸ್ತನ ಅಲ್ಲ. ನೇರವಾಗಿ ಫೀಲ್ಡ್ ಇಳಿದಿದ್ದೀವಿ. ನಿಮ್ ತಾಕತ್ತಿದ್ರೆ ಬಂದು ಫೇಸ್ ಮಾಡಿ ಚುನಾವಣೆನ. ನಡೀತದೆ ಅಂತೇಳಿ ಅಧಿಕಾರಿಗಳನ್ನ ಹಾಕಿ ಬಲಿಪಶು ಮಾಡ್ತೀರಿ. ಆ ಡಿ ಆರ್ ನಾಗಭೂಷಣ್ಗೆ ಹೇಳಿ ಬರ್ತೀರಿ, ಡಿ ಆರ್ ಅಲ್ಲ ಅವರು, ಸಿ ಡಿ ಎಫ್ ಆಗಿರ್ಬೇಕಾದವನಿಗೆ ಯಾವ್ದಾದ್ರು ಯಾವ ಥರದಲ್ಲಿ ಪ್ರಮೋಷನ್ ಕೊಟ್ಟು ಪಾಂಡವಪುರ ಇದನ್ನ ಏನ್ ಮಾಡಿದಾರೋ ಗೊತ್ತಿಲ್ಲ. ಈಗ ಅವನಿಗೆ Mandya incharge, R A P C M C incharge, Malavalli T A P C M C incharge, Maddur T incharge, ಎಲ್ಲ ಜಿಲ್ಲೆ ಸಹಕಾರಿ ಕ್ಷೇತ್ರದ ಚೆನ್ನಾಗಿ ಬಕೆಟ್ ಹಿಡಿತಾವ್ರೆ ಜಿಲ್ಲಾ ಮಂತ್ರಿಗೆ ಅಂತೇಳಿ ವಹಿಸ್ಕೊಟ್ಬಿಟ್ಟಿದ್ದಾರೆ ಈಗ ಸರ್ಕಾರ. ಈ ಮಾತು ಈ ಸಂದರ್ಭದಲ್ಲಿ ನಾಗಭೂಷಣ್ಗೆ ಒಂದು ಎಚ್ಚರಿಕೆ ಮಾತು ಕೊಡ್ಲಿಕ್ಕೆ ಬಯಸ್ತೇನೆ. ಕಸ ಹೊಡ್ಕೊಂಡ್ ಬಿದ್ದಿರ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಬರ್ದಿಟ್ಕ ಮಿಸ್ಟರ್ ನಾಗಭೂಷಣ್, ನಿನ್ನ ಇತಿಮಿತಿ ಒಳಗೆ ಒಬ್ಬ ಅಧಿಕಾರಿಯಾಗಿ ಯಾವ ಕೆಲಸ ಮಾಡ್ಬೇಕು ಅಷ್ಟು ಮಾಡು. ಕಾನೂನುಬದ್ಧವಾಗಿರ್ತಕ್ಕಂಥದ್ದನ್ನ ಮಾಡಿದ್ರೆ ನಾವೇನು ಬೇಡ ಅನ್ನಲ್ಲ. ನಿನ್ನಂತ ಇಂಥ ಚೇಲಗಳನ್ನ ಬಹಳ ಜನ ನಾವು ನೋಡಿದ್ದೀವಿ. ಎಂತೆಂಥ ಜಿಲ್ಲಾಧಿಕಾರಿಗಳು, I P S ಅಧಿಕಾರಿಗಳ ಜೊತೆ ಕೆಲಸ ಮಾಡಿದ್ದೀವಿ. ಯಾವತ್ತೂ ನಮಗೆ ಪೆಟ್ಟು ತೋರಿಸ್ಕೊಂಡು ಒಬ್ಬರಿಗೆ ವಿರೋಧಿಗಳಿಗೂ ಮನಸ್ಸು ನೋವು ಮಾಡದೇ ಇರ್ತಕ್ಕಂಥ ಕೆಲಸನ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ನಿಮ್ ನಾಚಿಕೆ ಆಗಲ್ಲ? ಮೊನ್ನೆ ಡಿಸಾಲ್ವ್ ಆಗಿರ್ತಕ್ಕಂಥ ಬಾಡಿನ ಮೀಟಿಂಗ್ ಮಾಡಿಸಿ ಹುಲಿಕೆರೆ ಕೊಪ್ಪಳಲ್ಲಿ, ಕೊತ್ತತ್ತಿ ಹೋಬಳಿಯಲ್ಲಿ ಮೀಟಿಂಗ್ ಮಾಡಿಸಿ ಡೆಲಿಗೇಷನ್ ತಗೊಳಕ್ ಹೋಯ್ತೀರಿ. ವಿಷ ಕುಡಿದು ಪ್ರವಾಸ ನಡೆಯುತ್ತೆ, ನಿಮ್ಗೆ ನಾಚಿಕೆ ಆಗಲ್ವಾ? ಇವತ್ತು ನಮ್ಮ ಕೆ ಬೆಟ್ಟಳ್ಳಿ ಪಂಚಾಯತಿ ಪಾಂಡವಪುರ ತಾಲೂಕಿನಲ್ಲಿ ಇಡೀ ಜಿಲ್ಲೆಗೆ ಹಿರಿಯ ಸಹಕಾರಿ ಗುರುಸ್ವಾಮಣ್ಣವರು ಕಳೆದ ನಲವತ್ತು ವರ್ಷಗಳಿಂದ ಸಹಕಾರಿ ಕ್ಷೇತ್ರದಲ್ಲಿ ಅವ್ರದೇ ಆದಂಥ ಅದ್ಭುತವಾದಂಥ ಜವಾಬ್ದಾರಿಯನ್ನು ನಿರ್ವಹಿಸ್ಕೊಂಡು ಬಂದು ಕರ್ನಾಟಕ ಸರ್ಕಾರ ಸಹಕಾರ ರತ್ನವನ್ನು ಕೊಟ್ಟಿರ್ತಕ್ಕಂಥ ಇತಿಹಾಸ ಇತಿಹಾಸ ಇರ್ತಕ್ಕಂಥ ಸೊಸೈಟಿಯ ಎಲೆಕ್ಷನ್ ಮಾಡಿದೆ ನಿಮ್ಮ ಯೋಗ್ಯತೆಗೆ ಮೊನ್ನೆ ಡಿಸ್ಕ್ವಾಲಿಫೈ ಮಾಡಿದೆಯಲ್ಲ, ನೀನು ನಾಚಿಕೆ ಆಗಲ್ವಾ? ಇವತ್ತು ಜಿಲ್ಲಾಧಿಕಾರಿಗಳಿಗೆ ನನ್ನ ಗಮನಕ್ಕೆ ತಂದಿದ್ದೀವಿ. ಜಿಲ್ಲಾಧಿಕಾರಿಗಳು ಕೂಲಂಕುಷವಾಗಿ ನಾವೆಲ್ಲ ವಿಮರ್ಶೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ಬಹಳ ಉಗ್ರವಾದಂಥ ಪ್ರತಿಭಟನೆಯನ್ನ ಮಾಡಬೇಕು, ಇವತ್ತು ನಮಗೆ ನ್ಯಾಯ ಸಿಗೋ ತನಕ ಇಲ್ಲೇ ಕೂರ್ಬೇಕು ಅಂತಕ್ಕಂಥ ತೀರ್ಮಾನವನ್ನು ನಾವು ಮಾಡಿದ್ವಿ. ಆದರೆ ಜಿಲ್ಲಾಡಳಿತ ನಾವು ಸ್ಪಂದಿಸಿ ಕೆಲಸ ಮಾಡ್ತೀವಿ, ಮುಂದೆ ಆಗದೆ ಆ ರೀತಿ ಆಗದೇ ಇರೋ ರೀತಿ ನಾವು ನೋಡ್ಕೋತೀವಿ ಅಂತಕ್ಕಂಥ ಕಾರಣದಿಂದ ಇವತ್ತು ಸಾಂಕೇತಿಕವಾಗಿ ನಾವೆರಡು ಪಕ್ಷದ ಮುಖಂಡರುಗಳು, ಹಿರಿಯ ನಾಯಕರುಗಳ ಜೊತೆ, ಶಾಸಕರು, ಮಾಜಿ ಶಾಸಕರ ಜೊತೆ ಇವತ್ತು ನಿಮಗೆ ಎಲ್ರಿಗೂ ಇವತ್ತು ಗಮನಕ್ಕೆ ತರ್ತಕ್ಕಂಥ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದೇವೆ. ಇವತ್ತೇನಾದರೂ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಜಿಲ್ಲಾಧಿಕಾರಿಗಳು ಅವರ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ದರೆ ನಾಳೆಯಿಂದ ಈ ಜಿಲ್ಲೆ ಒಳಗೆ ಆಗ್ತಕ್ಕಂಥ ಅನಾಹುತಕ್ಕೆ ನಮ್ಮ ಜಿಲ್ಲಾಡಳಿತ ಹೊಣೆ ಆಗ್ಬೇಕಾಗುತ್ತೆ ಅಂತಕ್ಕಂಥ ಮಾತನ್ನ ಈ ಈ ಸರ್ಕಾರಗಳು ಬರ್ತವೆ ಹೋಗ್ತವೆ. ಆದರೆ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳಾಗೆ ಇರ್ತಾರೆ. ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಈ ಜಿಲ್ಲಾಡಳಿತ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗುತ್ತೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ, ಯಾವುದೇ ಕ್ಷಣದಲ್ಲೂ ಇಂಥ ಎಲ್ಲೇ ಇನ್ನು ತೊಂದರೆ ಆದರೂ ಸಿಡಿದೇಳುವಂಥ ಕೆಲಸವನ್ನು ನಾವು ಎರಡು ಪಕ್ಷದ ಮುಖಂಡರು ಮಾಡೋಣ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಮಾರ್ಸಿಂಗ್ನಲ್ಲಿ ಎಲ್ಲ ಇದಾವೆ, ಬರೀ ಅದೊಂದೇ ಅಲ್ಲ, ಮಾರ್ಸಿಂಗ್ನಲ್ಲಿ ಸೇರಿದಾಗೆ ಇಡೀ ಏಳು ತಾಲೂಕಿನಲ್ಲೂ ಇವ್ರದ್ದೇ ಆದಂಥ ಒಂದು ಚಾಣಾಕ್ಷತನದ ನಡವಳಿಕೆ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಕಾನೂನು ಬಾಹಿರವಾಗಿ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಇನ್ನು ಮುಂದೆ ನಿಮ್ಮ ಆಫೀಸ್ ಮುಂದೆ ಬಂದು ನಿಮ್ಗೆ ಏನು ಶಾಸ್ತಿ ಆಗಬೇಕು ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ.